ರಾಹುಲ್ ಗಾಂಧಿಯವರು ಬೆಂಗಳೂರಿಗೆ ಪಾರ್ಟಿ ಮಾಡಕ್ ಬಂದವರು, ಬಿರಿಯಾನಿ ತಿನ್ನಕ್ ಬಂದವರು, ಇಲ್ಲ DCM CM ಜಗಳನ್ ಬಿಡ್ಸಕ್ ಬಂದವರು ಗೊತ್ತಿಲ್ಲ. ಆದ್ರೆ ಅವರು ಆಟಮ್ ಬಾಂಬ್ ಸಿಡಿಸ್ತೀನಿ ಅಂತೇಳಿ ಘೋಷಣೆಯನ್ನ ಮಾಡಿದ್ದಾರೆ. ಇದು ಆಟಮ್ ಬಾಂಬ್ ಅಲ್ಲ, ಇದು ಟುಸ್ ಪಟಾಕಿ. ಓಲ್ಡ್ ಸ್ಟಾಕು, ದೀಪಾವಳಿಗೆ ಹಿಂದಿನ ವರ್ಷ ಖರ್ಚಾಗಿರಲ್ಲ, ಆ ಖರ್ಚಾಗಿರೋದು ಹೊಸೂರಲ್ಲಿ ತಗೊಂಬಂದು ಬೆಂಗಳೂರಲ್ಲಿ ನಾವು ಪಟಾಕಿ ಹೊಡಿತೀರಿ. ಅದರಲ್ಲಿ ಆಲ್ಮೋಸ್ಟ್ ಆಲು 99% ಟುಸ್ ಆಗೋತವೆ. ಇದೊಂದು ಟುಸ್ ಪಟಾಕಿ, ಆಟಮ್ ಬಾಂಬ್ ಅಲ್ಲ, ಇದೊಂದು ಟುಸ್ ಪಟಾಕಿ. ನೀವು ಚುನಾವಣಾ ಆ್ಯಕ್ಟ್ ಏನು ಬಂದಿದೆ, Representative of People Act 1950, ಅವಾಗ ಯಾವ ಸರ್ಕಾರ ಇತ್ತು? ಕಾಂಗ್ರೆಸ್ ಸರ್ಕಾರ. ಅವ್ರು ಮಾಡಿರೋದು ಈ ಚುನಾವಣೆ ಎಲೆಕ್ಷನ್ನೆಲ್ಲ ಹೆಂಗೆ ಮಾಡಬೇಕು, ವೋಟರ್ ಲಿಸ್ಟ್ ತೆಗಿಯೋದಂಗೆ, ಸೇರ್ಸೋದಂಗೆ, ಯಾರ್ಯಾರು ಏಜೆಂಟ್ ಇರಬೇಕು, ಇವೆಲ್ಲ ಆಗಿರೋದು ಕಾಂಗ್ರೆಸ್ ಕಾಲದಲ್ಲೇ 1950 ಆ್ಯಕ್ಟ್ ಇದೆ. ಈ ಪುಸ್ತಕನೇ ಕೊಡ್ತೀನಿ ನಿಮ್ಮ ಕೈಲಿ, ಆ್ಯಕ್ಟಲ್ಲಿ ಕ್ಲಿಯರಾಗಿ ಇದೆ. ಕಾಂಗ್ರೆಸ್ ಅವ್ರಿಗೆ ಕೇಳಕ್ಕೆ ಇಷ್ಟಪಡೋದು, ಚುನಾವಣೆ ಏನು ಹೇಳುತ್ತೆ ಅಂತಂದರೆ, election chief electoral officers appointing of booth level agent BLA ಮಾಡ್ತಾರೆ. ಅದನ್ನು ರೆಕಗ್ನೈಸ್ ಪಾರ್ಟಿಯ ಅಧ್ಯಕ್ಷರು ಯಾರಿರ್ತಾರೆ ಅಲ್ಲಿ, Congress party, BJP, JDS ಇಲ್ಲಿ ಕರ್ನಾಟಕದಲ್ಲಿ ಅವರು ಅವರ ಬೂತ್ಗೆ BLA ಯಾರು ಅಂತ ಸರ್ಟಿಫೈ ಮಾಡಿ ಅವ್ರನ್ನ ಹೆಸರನ್ನು ಕೊಡುವಂಥದ್ದು ಅವರು. ಇಲ್ಲಿ ಯಾರು? ಕಾಂಗ್ರೆಸ್ ಅವರು. ಕಾಂಗ್ರೆಸ್ ಅವರೇ ಕೊಟ್ಟವ್ರೆ. ಪ್ರತಿ ಬೂತ್ಗೂ BLAನ ಕಾಂಗ್ರೆಸ್ ಅವರೇ ಕೊಟ್ಟಿರೋದು, BJPಯವರಲ್ಲ, ಮೋದಿಯವರಲ್ಲ. ಮೋದಿಯವರು ಏನೋ ಲೆಟ್ರ್ ಬರೆದ್ಬಿಟ್ಟು ಹಿಂಗೆ ಮಹದೇವಪುರದಲ್ಲಿ ಇಂಥ ಕಾಂಗ್ರೆಸ್ ಏಜೆಂಟು ಇಂಥವ್ನು ಇರಬೇಕು ಅಂತ ಮೋದಿಯವರೇನು ಕೊಟ್ಟಿಲ್ಲ. ನಿಮ್ಮ ಕಾಂಗ್ರೆಸ್ ಪಾರ್ಟಿ DK Shivakumar ಅವರು, ನಿಮ್ಮ ಜಿಲ್ಲಾ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಕೊಟ್ಟಿರೋದು BLA.